7 ಅವರ್ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವ್ರು ಏನಂತ ಹೇಳ್ತಾರೆ, ನಮಗೆ ಸರ್ಕ್ಯೂಲ್ ಇರೋದ್ರಿಂದ 6 ಅವರ್ ಕೊಡ್ಬೇಕು ಅಂತ. ಇನ್ನೊಂದು ಅವರ್ ಎಲ್ಲಿ ಹೋಯ್ತು? ಅದರೊಳಗೆ 4 ಅವರ್ ಕೊಡೋದು ಕಷ್ಟ ಬಂದೈತೆ. ಬೆಳಿಗ್ಗೆ ಕೊಟ್ರೆ ಸಾಯಂಕಾಲ ಕೊಡಲ್ಲ.
ಮಾತಾಡ್ಲಿ, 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 ಮಾತಾಡ್ಲಿ.
ನಮ್ದು ಉಯಿಲ್ದೆರೆದು ಮಂಗಳಿ ಒಂದ್ ಲೈನ್ ಮಾಡಿದ್ರೆ ಸರ್, ಒಂದು F7 F2 ಅಂತ ಮಾಡ್ಕೊಂಡಿದ್ದಾರೆ.
F7
ಒಂದ್ ಲೈನ್ ಕರೆಂಟ್ ಇದ್ರೆ ಇನ್ನೊಂದ್ ಲೈನ್ ಕರೆಂಟ್ ಇರಲ್ಲ. ಲೈನ್ ಮ್ಯಾನ್ಗಳು 6 ಗಂಟೆ ಮೇಲೆ ಯಾರನ್ನು ಫೋನ್ ಆನ್ ಮಾಡ್ಕೊಳಲ್ಲ.
ಬರೋದೇ ಇಲ್ಲ, ಆನ್ ಮಾಡ್ಕೊಂಬಲ್ಲ, ಸ್ವಿಚ್ ಆಫ್.
ಯಾರನ್ನ ಕೇಳ್ಬೇಕು ಅಂತ ನಾವೇ ಇವ್ರು SO ಕೇಳಂಗಿಲ್ಲ. SO line man 6 ಗಂಟೆ ಆದ್ಮೇಲೆ ಯಾರ ಫೋನು ಆನ್ ಆಗಿರಲ್ಲ. ಯಾರು ಇದಕ್ಕೆಲ್ಲ ಅಂತನ ಆಫೀಸಿಗೆ ಕೇಳಿದ್ರೆ ಲೈನ್ ಚಾರ್ಜ್ ಆಗಿದೆ ಅಂತಾರೆ.
ಆಫೀಸಿಗೆ ಫೋನ್ ಮಾಡಿದ್ರೆ ಲೈನ್ ಚಾರ್ಜ್ ಆಗೈತೆ ಅಂತಾರೆ. ಒಬ್ರು ಮಾಡ್ತಾರೆ, ಅವ್ರದ್ದು ರೆಸ್ಪಾನ್ಸ್ ಲೈನ್ ಎಲ್ಲೋಯ್ತು?
ಲೈನ್ ಪ್ರಾಬ್ಲಮ್ ಯಾರನ್ನ ಕೇಳ್ಬೇಕು ಅಂತ ಈಗ ಗೌರ್ಮೆಂಟ್ ಕಡೆಯಿಂದ ಯಾವ ಸರ್ಕ್ಯುಲರ್ ಇರೋದೇನೋ 7 ಗಂಟೆ ರೈತರು ಕರೆಂಟ್ ಕೊಡ್ಲೇಬೇಕು ಅಂತ.
ಒಂದಿನ ಎರಡು ದಿನ ತಡ್ಕೋಬಹುದು, ತಿಂಗಳಿಂದ
ಇವ್ರು ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳ್ತಿರೋದು. ಇವ್ರು ತೋರಿಸ್ಲಿ, ಒಂದು ದಿವಸ 7 ಅವರ್ ಕರೆಂಟ್ ಕೊಟ್ಟಿದೀನಿ ಅಂತನ ಅವ್ರ ಸರ್ಕ್ಯುಲರ್ ಬರ್ಕೊಂಡಿರ್ತಾನೆ, ಅದು ಲಾ ಬುಕ್ನಾಗೆ ತೆಗೆದು ತೋರಿಸ್ಲಿ.
ಲಾಗ್ ಬುಕ್
ರಾತ್ರಿ ಎಸ್ಒಗೆ 2 ಗಂಟೆಗೆ ಮಾಡಿ ಇವ್ರು ಎತ್ತು 101 ಸಲ ಫೋನ್ ಮಾಡಿದ್ವಿ.
ಯಾವಾಗ ಯಾವಾಗ ಮಾಡಿದೆ ಸೋಗೆ?
ರಾತ್ರಿ 2 ಗಂಟೆಗೆ, 2 ಗಂಟೆ, 2 ಗಂಟೆ, 2 ಗಂಟೆಗೆ ಫೋನ್ ಮಾಡಿ ಎಸ್ಒಗೆ.
ಎಷ್ಟು ಗಂಟೆಗೆ ಮಾಡಿದೆ? 2 ಗಂಟೆ ಹೆಂಗೆ ಮಾಡಿದ್ದ? ಏನಂದ್ರು? 2 ಗಂಟೆಗೆ ಫೋನ್ ರಿಸೀವ್ ಮಾಡಿದ್ರಾ? ಹಾಂ ಹಾಂ
ಆಗ ಲೈನ್ ಮ್ಯಾನು ಎತ್ತಲ್ಲ ಫೋನು, ಇವ್ರು ಎಸ್ಒನು ಎತ್ತಲ್ಲ ಅಂತೇಳಿ ನಾನೇ ಕಾನ್ಸ್ಟಿಟ್ಯೂಷನ್ಗೆ ಹಾಕ್ತೀನಿ ಅಂತೇಳಿ ಹಾಕಿ ಆಗ ಮಾತ್ರ ನಿಮ್ಗೆ ಯಾವ ಎಸ್ಒ ಕೆಲಸ ಕೊಟ್ಟಿದ್ದು ಅಂತ ನಾನೇ ಹೋಗ್ತಿದ್ದೀನಿ ಸರ್.
ಹಾಂ.
ನಾವು ಹೊಂಗನಹಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ಕರೆಂಟಿನ ಬಹಳ ಸಮಸ್ಯೆ ಆಗ್ಬಿಟ್ಟಿದೆ ಸರ್. ಈ ಹಗಲು ಹೊತ್ತು ಕೊಟ್ರೆ ರಾತ್ರಿ ಹೊತ್ತು ಕೊಡಲ್ಲ, ರಾತ್ರಿ ಹೊತ್ತು ಕೊಟ್ರೆ ಹಗಲು ಹೊತ್ತು ಕೊಡಲ್ಲ.
ಪೂರ
ಪೂರಾ ಕರೆಂಟೇ ಇಲ್ಲ, ಪೂರಾ ಕರೆಂಟೇ ಇಲ್ಲ. 1 ಗಂಟೆ
ನೀರಿಲ್ಲ,
12 ಗಂಟೆ ಕರೆಂಟ್ಗೆ 1 ಗಂಟೆ ಕೊಟ್ಟರು ಅಲ್ಲಿಗೆ ಕ್ಲೋಸು.
ಮಂಗನಾಳಿಗೆ 2 ಗಂಟೆ ಕೊಡೋದು ಅಂತ ಹೇಳ್ಯಾರ.
ಭಾರಿ ಕಷ್ಟ ಆಗ್ಬಿಟ್ಟಿದೆ. ನಾವೆಲ್ಲ ವಿಷ ಕುಡಿಯೋದು ಒಂದೇ ತಪ್ಪಿರೋದು.
ಅದ್ ಯಾಕೆ ಕೊಡೋದು ಕೇಳೋದು.
ನಾವು ಆಲೆ ಇವತ್ತೇ ಬಾಟ್ಲಿ ತಗೊಂಡು ಬಂದ್ಬಿಟ್ಟಿದೆ, ಪೆಟ್ರೋಲ್ ಹಾಕೊಂಡು ಬೆಂಕಿ ಇಕ್ಕೊಂಬಿಡ್ಬೇಕು ಅಂತಾನ. ನಮ್ಮ ತೋಟ ಹೆಂಗ್ ಮಾಡುತ್ತೈತೆ ಹಂಗೆ ಇಲ್ಲೇ ಕರೆಂಟ್ ಆಫೀಸ್ನಾಗೆ ನಾನು ಬೆಂಕಿ ಇಕ್ಕೊಂಬೋದು, ಇನ್ನೆಲ್ಲೂ ಇಕ್ಕೊಂಬಲ್ಲ ಸರ್. ನಮಗೆ ಭಾರಿ ಸಮಸ್ಯೆ ಆಗ್ಬಿಟ್ಟಿದೆ. ಮಕ್ಕಳು ಮರಿ ನಾವು ಹೊಲದಲ್ಲಿದ್ದೀವಿ.
ವಿಷ ಕುಡಿಯೋದಂತೂ ಗ್ಯಾರಂಟಿ. ಇವತ್ತು ಯಾವ ಅಧಿಕಾರಿಗಳು ಬರ್ಲಿಲ್ಲ ಅಂದ್ರೆ
ಅಕಸ್ಮಾತ್ ಕರೆಂಟ್ ಇಲ್ದಾನ ಹೆಂಡ್ರು ಮಕ್ಕಳನ್ನೆಲ್ಲ ಕಟ್ಕೊಂಡು ಊರಿಗೆ ಬರ್ಬೇಕು ಅಂದ್ರೆ ಎಲ್ಲಾನು ಅಷ್ಟೊತ್ತ ಕರ್ಕೊಂಡು ಊರಾಗ ಬರ್ಬೇಕು ಸರ್. ನಾವು ಆ ಪರಿಸ್ಥಿತಿ ಆಗಿದೆ.
ಕುಡಿಯಕ್ಕೆ ಒಂದು ಗಂಟೆ ಕೊಡೋದು, ಅದನ್ನು ಕೊಡ್ತಾರ ಕುಡಿಯೋ ನೀರು.
ಕುಡಿಯಕ್ ನೀರಿಗೂ ಇಲ್ಲ ಸರ್. ದನಕರ ಭಾರಿ ಸಮಸ್ಯೆ ಆಗ್ಬಿಟ್ಟಿದೆ. ನಾವು ಎಂದಿದ್ರು ಸತ್ರಿ ಇದು ಇದಕ್ಕಾಗಿನೇ ಸಾಯೋದು, ಯಾವ
20 ದಿನದಿಂದ ಒಂದು ಗಂಟೆ
ಹೊಲ್ದಾಗಿರೋರಿಗೆ ಸಿಗ್ನಲ್ ಕೊಡಲ್ಲ.
ಕಾರಣಕ್ಕೂ ಸಾಯಂಗಿಲ್ಲ. ಅಷ್ಟು ಕರೆಂಟಿನ ಸಮಸ್ಯೆ ಇದೆ ಸರ್ ನಮ್ಗೆ.
ನಾವೆಲ್ಲ ಮಂಗನಹಳ್ಳಿ ಗ್ರಾಮ ಮತ್ತೆ ಉಯಿಲ್ದೆರೆ ಕಂಬದಳ್ಳಿ ಗ್ರಾಮಸ್ಥರೆಲ್ಲ ಇಲ್ಲಿ ಬಂದಿದ್ದೀವಿ. ಒಂದು ತಿಂಗಳಿಂದ ಸತತವಾಗಿ ಒಂದು ತಿಂಗಳಿಂದ ಇವ್ರು ತುಂಬಾ ಕರೆಂಟ್ ತುಂಬಾ ಸಮಸ್ಯೆ ಮಾಡ್ತಾ ಇದಾರೆ. ಒಂದು 6 ಗಂಟೆಗೆ ಅವರು ಕರೆಂಟ್ ಕೊಡ್ಬೇಕಾಗಿರೋದು ಕೇವಲ 1 ಗಂಟೆ ಕೊಟ್ಬಿಟ್ಟು ಇನ್ನು 5 ಗಂಟೆಗೆ ನೀಟಾಗಿ ಕೊಡ್ತಾನೆ ಇಲ್ಲ. ಯಾವಾಗ ಕೇಳಿದ್ರು LC ತಗೊಂಡಿದ್ದೀವಿ, ಪ್ರಾಬ್ಲಮ್ ಐತೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಹೊಲಗಳಲ್ಲಿರೋರಿಗೆ IP ಸೆಟ್ಗೆ ಸಿಂಗಲ್ ಪೇಜ್ ಸಮೇತ ಕೊಡ್ತಾ ಇಲ್ಲ. SLC exam, PUC exam ಎಲ್ಲ ಹತ್ರ ಬರ್ತಾ ಇದೆ. ಯಾರು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. SO phone ಮಾಡಿ ರೆಸ್ಪಾನ್ಸ್ ಇಲ್ಲ, ಲೈನ್ ಮ್ಯಾನ್ಗಳಿಗೆ ಫೋನ್ ಮಾಡಿ ರೆಸ್ಪಾನ್ಸ್ ಇಲ್ಲ. ನಾವೆಲ್ಲ ಎಲ್ಲೋಗ್ಬೇಕು? ಕುಡಿಯೋ ನೀರು ಒಂದು ದನಿ ಸಿಗ್ತಾ ಇಲ್ಲ, ಅದು ನೀಟಾಗಿ ಕರೆಂಟೇ ಕೊಡ್ತಾ ಇಲ್ಲ, ಯಾರಿಗೆ ಫೋನ್ ಮಾಡಿ ರೆಸ್ಪಾನ್ಸ್ ಇಲ್ಲ. ದಯವಿಟ್ಟು ಸಮಸ್ಯೆ ಬೇಗ ಬಗೆಹರಿಸ್ಬೇಕು, ಇಲ್ಲ ಅಂದ್ರೆ ನಾವಿನ್ನ ಇಲ್ಲಿಂದ ಹೋಗಲ್ಲ.
ಬಗೆಹರಿಸೋವರೆಗೂ ನಾವ್ ಇಲ್ಲಿಂದ ಹೋಗಲ್ಲ, ಹೋಗಲ್ಲ. ವಿಷ ಕುಡಿಯೋದಂತೂ ಗ್ಯಾರಂಟಿ. ಇವತ್ತು ಯಾವ ಇವತ್ತು ಲೈನ್ ಹಿಡ್ಕೊಂಡು ಒಬ್ರು ಸಾಯ್ಬೇಕು, ಇಲ್ಲ ವಿಷ ಕುಡಿತೀವಿ.
ಯಾವುದೇ ಕಡೆಗೂ ಯಾರು
ಬರ್ಬೇಕು ಇವತ್ತು ಎಲ್ಲಾ ಅಧಿಕಾರಿಗಳು ಬರ್ಬೇಕು.
ಸಪ್ಲೈನ ಎಲ್ಲೂ ಕೊಡಲ್ಲ.
KEB ಆಫೀಸ್ಗೆ ಯಾವುದೇ ಕಾರಣಕ್ಕೂ.
ನಾವ್ ಇಲ್ಲಿ ಹೋಗಲ್ಲ, MLA ಸಾಹೇಬ್ರೊಳಗೆ ಬರ್ಬೇಕು ಇಲ್ಲಿಗೆ. ನಾವ್ ಇವತ್ತು ಹೋಗಲ್ಲ, ಬರ್ರಿ. ನಮ್ಮ ಹೊಟ್ಟೆ ಎಷ್ಟು ಉರಿತಾವ್ ನೋಡ್ಬೇಕು. ತೋಟ ಎಲ್ಲ ಒಣಗೋಗಿದಾವೆ, ಅದಕ್ಕೆ ಕಟ್ಕೊಂಡ್ ಕೊಡ್ತಾರೆ, ಕಟ್ಕೊಂಡ್ ಕೊಡ್ಬೇಕು ಇವತ್ತು KEBನವರು. ನಾವು ವಿಷ ಕುಡಿತೀವಿ ಸರ್, ಇವತ್ತು ಬಿಡಲ್ಲ. ಸರ್ಕಲ್ ಕೂತ್ಕೊಂಡು ವಿಷ ಕುಡಿಯೋದಂತೂ ಗ್ಯಾರಂಟಿ. ಎಲ್ಲಾರು ಬರ್ಬೇಕು, ಇವತ್ತೆಲ್ಲೂ ಹೋಗಲ್ಲ. KEB ಎಲ್ಲ ಬಾಕ್ಲಾಕಿಸ್ತೀವಿ, ಲೈನೇ ಕೊಡಲ್ಲ ನಾವಿನ್ನ.
ಇನ್ನೊಂದು ಏನಾಗಿದೆ ಅಂದ್ರೆ, ಇಲ್ಲಿ ಸ್ಟಾಫ್ 2 ತಿಂಗಳಿಂದ ಚೆನ್ನಾಗಿತ್ತು. ಈಗ ಬಂದಿರೋ ಲೈನ್ ಮನ್ಗಳು, ಇವ್ರ ಎಸ್ಒಗಳು ಏನ್ ಮಾಡ್ತಾರಂದ್ರ ಯಾವುದೇ ಕಾರಣಕ್ಕೂ ಫೋನ್ ರೆಸ್ಪಾನ್ಸ್ ಮಾಡಲ್ಲ. ಇವತ್ತು ಬೆಳಿಗ್ಗೆ AEE ಆಮೇಲೆ ಮಧುಗಿರಿ ಇ ಅವ್ರೆಲ್ಲ ಕಾನ್ಫರೆನ್ಸ್ ಹಾಕಿ 1912 ಕಾನ್ಫರೆನ್ಸ್ ಹಾಕಿ ಇವ್ರಿಗೆಲ್ಲರಿಗೆ ಬೆಳಗ್ಗೆ ಮಾತಾಡಿದ ಮೇಲೆ ಕರೆಂಟ್ ಕೊಟ್ಟಾರ. ಬೆಳಗ್ಗೆ 9 ಗಂಟೆಗೆ ಹೋಗಿದ್ ಕರೆಂಟ್ ಸಾಯಂಕಾಲ 3 ಗಂಟೆ ತನಕ ಕರೆಂಟ್ ಇಲ್ಲ. ಯಾಕಂತ ಕೇಳಿದ್ರೆ ದಿನ ಟ್ರಬಲ್ ಅಂತಾರೆ. ಟ್ರಬಲ್ ಎಷ್ಟು ದಿನ ಅಂತ ಬರ್ತದೆ? ಇಲ್ಲ, ಒಂದು ಕೆಲಸ ಮಾಡ್ರಿ, ವಾರಕ್ಕೆ ಒಂದಿನ ಮೇಂಟೆನೆನ್ಸ್ ಅಂತ ಇಟ್ಕೊಂಡ್ಬಿಡ್ರಿ, ಅವತ್ತೊಂದಿನ ಕರೆಂಟ್ ಕೊಡಲ್ಲ ಅಂತ ಹೇಳ್ಬಿಡ್ರಿ. ಅವತ್ತೊಂದಿನ ಏನಾರು ಮಾಡ್ಕೋತೀರ, ವಾರ ಅಟ್ಲೀಸ್ಟ್ ವಾರದಾಗ ಒಂದು 6 ದಿನ ಆದ್ರೂ ಫುಲ್ ಕರೆಂಟ್ ಕೊಡಕ್ಕೆ ಹೇಳ್ರಿ. ಕರೆಂಟೇ ಕೊಡಲ್ಲ ಅಂದ್ರೆ ಫೋನ್ ರೆಸ್ಪಾನ್ಸ್ ಮಾಡಲ್ಲ ಮೇಲೆ ಇವ್ರು ಯಾಕೆ ಡ್ಯೂಟಿ ಮಾಡ್ತಾರೆ ಇಲ್ಲಿ?
ಇವತ್ತು KEB office ಬಿಟ್ಟು ಯಾರು ಹೋಗಲ್ಲ, ಇಲ್ಲೇ ಇರ್ತೀವಿ ಇವತ್ತು.
ಈಗ ಬಂದ AW ಅವರು ಏನಿಗೆ ಬಂದು ಎಲ್ಲ ಸಮಸ್ಯೆ ಬಗೆಹರಿಸೋವರೆಗೂ ನಾವು ಯಾರು ಎದ್ದೋಗಲ್ಲ.
ಇವತ್ತು ಬಂದು ಎಲ್ಲವೂ ಬಂದೇ ಮಾಡೋದು ಸರ್.
ಗ್ರಾಮಸ್ಥರೆಲ್ಲರೂ
ಬೊಮ್ಮನಹಳ್ಳಿ
KEB ಹತ್ರ ಬಂದಿದೀವಿ. ಇಲ್ಲಿ ಸಮಸ್ಯೆ ಏನಂದ್ರೆ ರೈತರಿಗೆ ಕರೆಂಟ್ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ. ಇನ್ನೇನು SLC PU ಮಕ್ಕಳಿಗೆ ಪರೀಕ್ಷೆಗಳು ಸ್ಟಾರ್ಟ್ ಆಗ್ತಾ ಇದಾವೆ.
ಎಕ್ಸಾಮು.
ಮತ್ತೆ ರೈತರುಗಳು ಮೋಟರ್ಗಳು ಸುಟ್ಕೊಂತ ಇದಾರೆ. ಈ ಕರೆಂಟ್ ಸಮಸ್ಯೆಯಿಂದ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಇವತ್ತೆಲ್ಲ ತೋಟಗಳನ್ನ ಕಳ್ಕೊಂಡು ಅವರು ಜೀವನ ಕಳ್ಕೋಬೇಕಾದ ಪರಿಸ್ಥಿತಿ ಉಂಟಾಗ್ತಾ ಐತೆ. ಸೊ ಹಾಗಾಗಿ ಈಗ ಬಂದು ಸ್ಟೇಷನ್ ಆಫೀಸರ್ ಹತ್ರ ಕೇಳಿದ್ರೆ ಅವ್ರು ಏನೇನೋ ಕಾರಣಗಳು ಕೊಡ್ತಾರೆ. ಯಾಕಂದ್ರೆ ರೈತರಿಗೆ ಅವ್ರು ಹೇಳೋ ಕಾರಣಗಳು ತಿಳಿಯಲ್ಲ. ಅದರಿಂದ ಏನೋ ಒಂದು ತೇಪೆ ಹಚ್ಬಿಟ್ಟು ಕಳ್ಸೋಕೆ ಅಂತ ಕೆಲಸ ಮಾಡ್ತಾವ್ರೆ. ಇಲ್ಲಿ AW phone ಮಾಡಿದ್ರೆ ಅವರು ಏನು AW ಅವ್ರು ಏನಂತ ಹೇಳ್ತಾವ್ರೆ
AW ಅವ್ರು ಏನಂತಾರೆ?
ಅವ್ರು ರೆಸ್ಪಾನ್ಸ್ ಮಾಡೋರು ಸರ್.
ಅಂದ್ರೆ, AW ಅವರು ಏನಂತ ಹೇಳ್ತಾವ್ರೆ, SO ಮೇಲೆ ಕಂಪ್ಲೇಂಟ್ ಮಾಡ್ತಾವ್ರೆ. ಅಂದ್ರೆ ಅವನಿಗೆ ಸಮಸ್ಯೆಯನ್ನ ನಿಭಾಯಿಸಕ್ ಆಗ್ತಾ ಇಲ್ಲ, ಅದರಿಂದ ನಮ್ ಕಡೆಯಿಂದ ಏನು ಸಮಸ್ಯೆ ಇಲ್ಲ, ಆ ಸ್ಟೇಷನ್ ಆಫೀಸರ್ದೇ ಸಮಸ್ಯೆ, ಲೈನ್ಗಳನ್ನ ಮ್ಯಾನೇಜ್ ಮಾಡಕ್ ಬರ್ತಾ ಇಲ್ಲ ಅಂತೇಳಿ ಅವರೇ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾವ್ರೆ. ಸೊ ಹಾಗಾಗಿ ಇಲ್ಲಿ AW ಅವರು ಖುದ್ದಾಗಿ ಇಲ್ಲಿಗೆ ಬರ್ಬೇಕು, SOನು ಇಲ್ಲೇ ಇರ್ಬೇಕು. ರೈತರು ಅಲ್ಲಿವರೆಗೂ ಈ ಜಾಗದಿಂದ ಕದಲಲ್ಲ. ಏನೀಗ ಇಡೀ ಬುಕ್ಕಾಪಟ್ಟಣ ಹೋಬಳಿಯಲ್ಲಿ ಕಂಪ್ಲೀಟ್ ಕರೆಂಟ್ ಅನ್ನ ತಗ್ಸಿದೀವಿ.
ಏನ್ ಆಗುತ್ತಾ ಆಗ್ಬಿಡ್ಲಿ.
ಸೊ AW ಅವರು, SO ಅವರು ಎಲ್ಲಾರು ಇಲ್ಲೇ ಇರ್ಬೇಕು, ಖುದ್ದಾಗಿ ರೈತರನ್ನ ಮೀಟ್ ಮಾಡ್ಬೇಕು. ಇಲ್ಲೇ ಬಂದು ಸಮಸ್ಯೆಯನ್ನ ಏನೇ ಕೊರತೆ ಇದ್ರು ಆ ಸಮಸ್ಯೆಯನ್ನ ನಮ್ಮ ಎಲ್ಲರಿಗೂ ಜನಗಳಿಗೆ ತಿಳಿಸ್ಬೇಕು.
MLAನು ಬರ್ಬೇಕು.
ಅಲ್ಲಿವರೆಗೂ ಈ ಜಾಗದಿಂದ ನಾವು ಕದ್ಲಕ್ಕೆ
ಓವರ್ಲೋಡ್ ಅಂತಾರೆ, ಬೇರೆ ಕಡೆ ಓವರ್ಲೋಡ್ ಇರೋದೆಲ್ಲ ಮೇಂಟೆನೆನ್ಸ್
ಈ ಜಾಗದಿಂದ ನಾವು
ಮಾಡ್ತಾವ್ರೆ.
ಸರ್, ಇದು ಓವರ್ಲೋಡ್ ಅಂತ ಹೇಳ್ತಾರಲ್ಲ, ರೈತರುಗಳಿಗೆ ಮಾತ್ರ ಮೋಟರ್ಗಳಿಗೆ ಕೊಡಕ್ ಮಾತ್ರ ಓವರ್ಲೋಡ್, ಫ್ಯಾಕ್ಟ್ರಿಗಳಿಗೆ ಕೊಡಕ್ ಮಾತ್ರ ಯಾವ್ದು ಓವರ್ಲೋಡ್ ಇಲ್ಲ.
ಓವರ್ಲೋಡ್ ಇಲ್ಲ, ಅವ್ರು ದುಡ್ಡು ಕೊಡಲ್ವ ಅವರು?
ಫ್ಯಾಕ್ಟ್ರಿಗಳ ಯಾವ್ದು ಓವರ್ಲೋಡ್ ಇಲ್ಲ, ರೈತರುಗಳಿಗೆ ಮಾತ್ರ ಓವರ್ಲೋಡ್, ಯಾವಾಗಲೂ ಟ್ರಬಲ್ ಇರುತ್ತೆ. ಅದೇ ಫ್ಯಾಕ್ಟ್ರಿಗಳಿಗೆ ಮಾತ್ರ ಯಾವ್ದು ಟ್ರಬಲ್ ಇರಲ್ಲ, ಕಂಟಿನ್ಯೂಸ್ ಕರೆಂಟ್ ಹೋಗ್ತಾ ಇರ್ತೈತೆ.
ಅವರು ಎದೆ ಮೇಲೆ ಸುರಿತಾರೆ ಅಲ್ಲ ಸ್ವಾಮಿ.
ರೈತರು ಏನೋ ಹೊಲ್ದಾಗಿರೋರು ಪರಿಸ್ಥಿತಿ ಏನಾಗಬೇಕು? ಮಕ್ಳು ಮರಿಯಲ್ಲ, ಸಣ್ಣ ಮಕ್ಳೆಲ್ಲ ಕೇಳ್ತಾರೆ, ಕರೆಂಟ್ ಯಾವ್ದೋ ಕರೆಂಟ್ ಕೊಡಲ್ಲ, ನೀರು ದನ ಕರಿಗೆ ನೀರಿಲ್ಲ, ಏನ್ ಮಾಡುದು? ಈಗ AW ಎಲ್ಲರ ಅಧಿಕಾರಿಗಳು ಬರೋವರೆಗೂ ನಾವಂತೂ ಹೋಗಲ್ಲ.
ಇವತ್ತು ಎಷ್ಟೊತ್ತಾದ್ರೆ ಬಂದು 3 ದಿನ ಆಗ್ಲಿ, ಇವತ್ತು ಮಾತ್ರ ನಿಲ್ಸಲ್ಲ ನಾವು ರೈತರು.
ರಾತ್ರಿ ಹಗಲು ರಾತ್ರಿ ಎಲ್ಲ ಹೊಲ್ದಾಗ ಸಾಯ್ತೀವಲ್ಲ, ರಾತ್ರಿ ಹೊತ್ತು ಹೊಲ್ದಾಗಿರ್ತೀವಿ. ರಾತ್ರಿ ಹೊಲ್ದಾಗಿರೋ ಬದ್ಲ ಇವತ್ತು ಇಲ್ಲೇ ಇರ್ತೀವಿ. ಇವತ್ತು ಅವ್ರು ಬರ್ಲಿ ಅಷ್ಟೇನೆ. ಹೆಂಗ ನಾವು ರಾತ್ರಿ ಹೊತ್ತು ಹೊಲ್ದಲ್ಲಿ ಇರ್ತೀವಲ್ಲ, ಇವತ್ತು ಇಲ್ಲೇ ಇರ್ತೀವಿ, ಬರ್ಲಿ ಅವ್ರು.